ನಾವು ಹಂಚಿಕೊಳ್ಳೇಬೇಕು. ಮಾನ್ಯ ವೇದಿಕೆ ಮೇಲೆ ಕೂತಿರುವಂತಹ ಮಾಜಿ ಶಾರದೆ, ನಾವು ಹೋಗಿ ಕೂತು ಒಂದು ಮನೆಯಲ್ಲಿ ಕನಿಷ್ಠ ಹತ್ತರಿಂದ ಹದಿನೈದು ನಿಮಿಷ ಟೈಮ್ ತೆಗೆದು ಸದಸ್ಯರನ್ನಾಗಿ ಮಾಡಬೇಕು. ನಾವು ಎಷ್ಟು ಜನರನ್ನ ಈ ರೀತಿ ಕನ್ವಿನ್ಸ್ ಮಾಡಿ ಸದಸ್ಯರನ್ನ ಮಾಡ್ತೀವಿ, ಅಷ್ಟು ವೋಟ್ ಬಾಂಡಿಂಗ್ ತಯಾರಾಗುತ್ತೆ. ಜಡ್ಪಿ ಆಸ್ಪಿರೆಂಟ್ ಆಗಬೇಕು ನಾನು ಅಂತ ಇರುತ್ತೆ. ಇಡೀ ಜಡ್ಪಿಯನ್ನ ಓಡಾಡುತ್ತೆ. ನಾನು ಗ್ರಾಮ ಪಂಚಾಯಿತಿ ಸದಸ್ಯ, ಅವರು ಅವರ ವಾರ್ಡ್ ಪೂರ್ತಿ ಓಡಾಡಬೇಕು. ಗ್ರಾಮ ಪಂಚಾಯತ್ ಸದಸ್ಯ ಆಗಬೇಕು ಅನ್ನೋನು ಆತನ ವಾರ್ಡ್ನಲ್ಲಿ ಪೂರ್ತಿ ಓಡಾಡಬೇಕು. ನಾನು ಪಕ್ಷ, ಅವರು ಒಂದು ಬೂತಿಗೆ ಅಟ್ಯಾಚ್ ಆಗಲೇಬೇಕು. ಒಂದು ಬೂತಿಗೆ ಅಟ್ಯಾಚ್ ಆಗಿ ಇಡೀ ಶಕ್ತಿ ಕೇಂದ್ರವನ್ನ ನೋಡ್ಬೇಕು. ಮಹಾಶಕ್ತಿ, ನಾ ಮಂಡಲ ಅಧ್ಯಕ್ಷ ಇದ್ದೀನಿ, ಬೇರೆಯವರಿಗೆ ಹೇಳಿದ್ರೆ ನಡೆಯುತ್ತೆ, ನಾನು ಮಾಡಿಸೋದಷ್ಟೇ ಮಾಡೋದಲ್ಲ ಅಂತ ಇಲ್ಲ. ಪ್ರತಿಯೊಬ್ಬರು ಮಾಡಬೇಕು. ಈ ಪ್ರಶ್ನೆ ಎಲ್ಲರಲ್ಲಿ ಮೂಡತ್ತಲ್ಲ, ಯಾಕೆ ಮಾಡಬೇಕು? ಯಾಕೆ ಮಾಡಬೇಕು ಅಂದ್ರೆ ನನ್ನ ದೇಶಕ್ಕೂ ಅನ್ನುವಂಥದ್ದು ಟಾರ್ಗೆಟ್ ಇದೆ. ನಲವತ್ತು ಸಾವಿರ ಟಾರ್ಗೆಟ್ ರೀಚ್ ಆಗಬೇಕು ಅಂದ್ರೆ ಪ್ರತಿ ಬೂತ್ನಲ್ಲಿ ವೆಸ್ಟ್ ಬೆಂಗಾಲಲ್ಲಿ ಏನಾಗ್ತಾ ಇದೆ ನೋಡ್ತಾ ಇದ್ದೀವಿ. ಬಾಂಗ್ಲಾದೇಶದಲ್ಲಿ ನುಗ್ಗಿದಂಗೆ ಪ್ರಧಾನಮಂತ್ರಿ ಮನೆಗೆ ನುಗ್ಗುತ್ತೀವಿ ಅಂತ ಹೇಳೋರು ಈ ದೇಶದಲ್ಲಿ ಇರೋದನ್ನ ನೋಡ್ತಾ ಇದ್ದೀವಿ. ಹಾಗಾಗಿ ಈ ದೇಶದಲ್ಲಿ ಹುಟ್ಟಿದ್ದಕ್ಕೆ ನನ್ನ ಜವಾಬ್ದಾರಿ ಏನು? ಭಾರತೀಯ ಜನತಾ ಪಕ್ಷ ಲಾಭಕ್ಕಾಗಿ ಕೆಲಸ ಮಾಡಿದಂದ ಬೆಳೆದಿಲ್ಲ ಇದು. ಹಿಂದಿನವರು ಏನ್ ಕೆಲಸ ಮಾಡಿದ್ದಾರೆ ಕೇಳ್ತಾ ಇದ್ದೀರಿ, ಮೊಬೈಲ್ ನೋಡ್ತಾ ಇದ್ದೀರಲ್ಲಮ್ಮ. ಭಾರತೀಯ ಜನತಾ ಪಕ್ಷ ನಾನೇನಾಗಬೇಕು ಅನ್ನೋದರಿಂದ ಬೆಳೆದಿಲ್ಲ ಇದು. ಮುಂದಿನ ತಲೆಮಾರಿಗಾಗಿ ಈ ಸಮಾಜ ಕಟ್ಟಬೇಕು ಅನ್ನೋದಕ್ಕಾಗಿ ಹುತಾತ್ಮರಾದವರಿಂದ ಬೆಳೆದಿದೆ ಈ ಪಕ್ಷ. ಹಾಗಾಗಿ ನಾನು ಏನ್ ಅಧಿಕಾರವನ್ನ ಪಡಿತೀನಿ ಅನ್ನುವಂತಹ ಸಂಖ್ಯೆ ಬಹಳ ಕಡಿಮೆ ಇದೆ ಪಕ್ಷದಲ್ಲಿ. ಈ ಪಕ್ಷದ ಚಟುವಟಿಕೆಯ ಮೂಲಕ ಈ ದೇಶದ ಕೆಲಸ ಮಾಡ್ತೀನಿ ನಾನು, ಆ ಭಾವನೆ ನಮ್ಮಲ್ಲಿ ಇಟ್ಕೊಂಡವರು ಮಾತ್ರ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು. ಮಾಡಬಹುದಾ?